ಮತ್ತೇನು ಈ ವಿಷಯವಾಗಿ ಮಾತನಾಡೋದಿಲ್ಲ ನಾನು ಎಲ್ಲಿ ಮಾತನಾಡ್ಬೇಕು ಅಲ್ಲಿ ಮಾತಾಡ್ತೀನಿ ಹೆಚ್ಚರಿ ಕೊಡ್ತೀನಿ ಈಗಾಗಲೇ ಬೆಳಗಾಂನಲ್ಲೇ ಆ ಒಂದು ಹೇಳಿಕೆ ವಿವಾದ ಪಡ್ಕೊಂಡಾಗ ಸರಿ ನಾ ಹೇಳಿದಲ್ಲ ನಿಮ್ಮ ಪಕ್ಷದ ವಿಚಾರ ಪಕ್ಷದ ಮಾತಾಡ್ತಿರ್ತೀನಿ ನೀವು ಬೇರೆ ಏನಾದ್ರು ವಿಚಾರದ ನೋಟಿಸ್ ಬಂದ್ ನಮ್ಮ ಪಕ್ಷದ ವಿಚಾರ ನಮ್ಮ ಪಕ್ಷದ ವಿಚಾರ ನಮ್ಮ ಪಕ್ಷದಲ್ಲೇ ಮಾತನಾಡ್ತೀನಿ ಆಂತರಿಕ ವಿಚಾರ ಮೀಡಿಯಾ ಮುಂದೆ ಮಾತಾಡುದಿಲ್ಲ ಬೇರೆ ಏನಾದ್ರು ವಿಚಾರ ಅಂದ್ರೆ ಹೇಳಿ ನಾನು ಹೇಳಿದೊಳಗೆ ಯಾವ್ದು ತಪ್ಪು ನಾನು ಅದಕ್ಕಾಗಿ ಸ್ಪಷ್ಟ ಕೊಟ್ಟಿದ್ದೀನಿ ನಾನು ಹೇಳಿಕೆ ಏನ್ ಕೊಟ್ಟಿದ್ದೀನಿ ಅದ್ರೊಳಗೆ ಯಾವ್ದೇ ತಪ್ಪಿರ್ಲಿಲ್ಲ ಅಷ್ಟೇ ಎಷ್ಟೋ ನಾಯಕರು ನಮ್ಮ ಪಕ್ಷದಲ್ಲಿ ಅಥವಾ ಸಾಮಾಜಿಕ ನ್ಯಾಯ ಸಾಮಾಜಿಕತೆ ಅದನ್ನೂ ಕೂಡ ಅವತ್ತೇ ಮಾತನಾಡಿದೀನಿ ಕ್ರಾಂತಿ ಬಗ್ಗೆ ಅದೆಲ್ಲ ಹಾಕುವ ಯಾವುದೇ ಚರ್ಚೆ ಇಲ್ಲ ಈಗಿನ ಪರಿಸ್ಥಿತಿಲಿ ಖಂಡಿತ ಸಿದ್ದರಾಮಯ್ಯ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ